ಎಲ್ಲಿ?
ಇಲ್ಲಿ ಹೊರಗಡೆ.
ಹೊರಗಡೆ. ಹಾಂ ಹಾಂ ಹಾಗಾಗಿ ಹೊರಗಡೆ ಅಂತಂದು ಹಾಕ್ಸಾರ ಗ್ಲೂಕೋಸ್ನ. ಕೇಳಿದ್ರೆ ಏನಂದರು?
ಇಲ್ಲ, ಖಾಲಿ ಆಗದೆ ಅಂದ್ರು.
ಖಾಲಿ ಆಗಿದೆ ಅಂತಂದರು. ನೋಡಿದ್ರಾ ವೀಕ್ಷಕರ, ಇಷ್ಟೇ ಇವತ್ತೇನಾಗಿದೆ ಅಂತಂದರೆ, ಇದು ಒಂದು ಅರ್ಥ ಮಾಡ್ಕೊಬೇಕು, ಇಡೀ ರಾಜ್ಯದಲ್ಲಿ ಏನಾಗಿದೆ ಅಂತಂದರೆ ಒಂದು ಬ್ಯಾಚ್ ಗೋಸ್ಕರ ಹೇಳಿರುವಂಥ ಒಂದು ಕಾರಣಕ್ಕೆ ಇವತ್ತು ಕೆಲವೊಂದು ಕಡೆ ಗ್ಲೂಕೋಸ್ ಇಲ್ಲ, ಅದು ಬನ್ನೂರ್ಲೂ ಕೂಡ ಆಯಿತಾ. ಈ ಗ್ಲೂಕೋಸ್ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಇವ್ರಿಗೆಲ್ಲ ಗ್ಲೂಕೋಸ್ ಎಲ್ಲಿ ಬರುತ್ತೆ? ಮಾಮೂಲಿ ಇವ್ರಿಗೆ ಗ್ಲೂಕೋಸ್ ಎಲ್ಲ ಎಲ್ಲಿ ಬರುತ್ತೆ? ಮೆಡಿಕಲ್ ಸ್ಟೋರ್ ಗ್ಲೂಕೋಸ್ ಎಲ್ಲಿ ಬರುತ್ತೆ? ಅದು ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕು. ಯಾರು ಸಂಬಂಧಪಟ್ಟಂಥವ್ರು ಯಾರಿದ್ದೀರಾ ಈಗ? ಸರ್ ನೀವು ಎಲ್ಲಿ ಗ್ಲೂಕೋಸ್ ಎಲ್ಲಿ ತಂದ್ರಿ ಸರ್ ನೀವು?
ಸೋಡಲ್ಲ ತಂದು ನಲ್ವತ್ತು ರೂಪಾಯಿ.
ಎಷ್ಟು ತೊಗೊಂಡ್ರು? ನಲ್ವತ್ತು ರೂಪಾಯಿ. ಗ್ಲೂಕೋಸ್ ಇಲ್ಲ ಇಲ್ಲಿ?
ಇಲ್ಲ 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 ಇಲ್ಲ.
ಹಾಂ ಹಾಂ ನೋಡಿ, ಇದು ಸಮಸ್ಯೆ ಆಗಿರೋದು. ಇವರು ಏನು
ಸರ್ಕಾರದಲ್ಲೇ ಇಲ್ಲ ಅನ್ನೋದು ಗ್ಲುಕೋಸು ಅಲ್ಲಿಗೆ ಪ್ರೈವೇಟ್ ಗ್ಯಾಂಗ್ ಸಪ್ಲೈ ಆಗುತ್ತೆ ಅನ್ನೋದು ಗೊತ್ತಾಯ್ತಲ್ಲ.
ಹೇಳಿ ಹೇಳಿ ಸರ್ಕಾರದಲ್ಲಿ?
ಸರ್ಕಾರದಲ್ಲೇ ಗ್ಲುಕೋಸ್ ಇಲ್ಲ ಅಂದಮೇಲೆ ಪ್ರೈವೇಟ್ ಗ್ಯಾಂಗ್ ಸಪ್ಲೈ ಆಯ್ತದೆ ಅನ್ನೋದು ಗೊತ್ತಾಯ್ತಲ್ಲ.
ಹಾಂ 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 ನೋಡಿ, ಅದು ನೀವು ಯೋಚನೆ ಮಾಡಬೇಕು ರೈತ ಸಂಘಟನೆಯಿಂದ.
ಹಾಂ, ನಾವೇ ಯೋಚನೆ ಮಾಡ್ಬೇಕೀಗ. ಹಾಂ, ರೈತ ಸಂಘಟನೆ ನಾವೇ ಯೋಚನೆ ಮಾಡ್ಬೇಕು. ಯಾವ ಥರ ಯೋಚನೆ ಮಾಡೋದು?
ಓಕೆ ಓಕೆ ಹಾಂ ಹಾಂ
ಸಡನ್ ಆಗಿ ಗದ ಕುಯ್ಗೆ ಬಂದಿದ್ದಾರೆ ಆಳ್ಗಳೆಲ್ಲ, ಅಲ್ಲಿ ಬಿಟ್ಬಿಟ್ಟು ತಮ್ಮಂಗೆ ಸೀರಿಯಸ್ ಕರ್ಕೊಂಡು ಬಂದೆ.
ಹಾಂ ಹಾಂ ಅಲ್ಲ, ಮಾಡಲೇಬೇಕು.
ಗೌರ್ಮೆಂಟ್ ಹಾಸ್ಪಿಟ್ಲ್ ಕೊಟ್ರೆ ದುಡ್ಡಾಗಲ್ಲ,
ಏನಕ್ಕೆ ಕರ್ಕೊಂಡು ಬಂದೆ ಅಂದ್ವು?
ಹಾಂ ಹಾಂ
ಪ್ರೈವೇಟ್ ಹಾಸ್ಪಿಟ್ಲ್ ಇದು ಮೆಡಿಕಲ್ ಕೊಟ್ರೆ ದುಡ್ಡಾಗುತ್ತಲ್ಲ ಗೌರ್ಮೆಂಟ್ಗೆ.
ಹಾಂ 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 ಓಕೆ ಓಕೆ ಹಾಂ ಹಾಂ
ಆ ಇದ್ರಿಂದ ಹಂಗೆ ಕೊಡ್ತಾ ಇದಾರೆ. ಇವಾಗ ಸರ್ಕಾರ ಗೃಹಲಕ್ಷ್ಮಿ, ಬಸ್ ಫ್ರೀ ಅವಕ್ಕೆಲ್ಲ ದುಡ್ಡೆಲ್ಲಿ ತರ್ತಾರೆ?
ಹ್ಞೂ ಹ್ಞೂ ಹ್ಞೂ
ಆದ್ರೂ
ಇಲ್ಲಿ ಕಿತ್ತಲ್ಲ
ಹ್ಞೂ
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ
ಕೊಡ್ತಾವ್ರೆ ಅಷ್ಟೇ.
ಓಕೆ.
ಒಂದು ಗ್ಲುಕೋಸ್ ಇಲ್ಲ ಅಂದರೆ ಹುಡುಗಾಡುವ
ಯಾವಾಗಿಂದ ಗೊತ್ತಾಯ್ತು ನಿಮಗೆ?
ಈಚೆಗೆ
ನಮ್ಗೆ ಈಗ ಗೊತ್ತಾಗಿರೋದು.
ಓಕೆ
ನಾಳೆ ದಿನ ಡೈಲಿ ಏನು ಮಾಡಕ್ಕೆ ಬರ್ತಾರೆ,
ನಮ್ಗೆ ನೀವು ಒಂದು ತಿಂಗ ಅಂತೀರಾ, ನಮ್ಗೆ ಈಗ ಗೊತ್ತಾಗಿದೆ
ಓಕೆ
ಪತ್ರಕ್ಕೆ ಒಂದು ದಿವಸ ಬರ್ತೀವಿ.
ಗ್ಲುಕೋಸ್ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೂ ಗ್ಲುಕೋಸ್ ಎಮರ್ಜೆನ್ಸಿ ಅಲ್ವೇ, ಅದೇನು ದೊಡ್ಡದೇ.
ಒಂದ್ ತಿಂಗ ಅಂತ ಇಲ್ವಂತ ಹೇಳ್ತಾ ಇದಾರೆ.
ಬೇರೆ ಯಾವ್ದಾದ್ರು ಇಂಜೆಕ್ಷನ್ ಇಲ್ಲ, ಅದು ಇಲ್ಲ ಅಂತ
ನಮ್ಗೆ ಈಗ
ಪ್ರೈವೇಟ್
ಹೇಳ್ಬೋದು.
ಗೊತ್ತಾಗಿದೆ ಹಾಸ್ಪಿಟ್ಲಿಗೆ ಬಂದಾಗ.
ಕೊಟ್ರೆ ದುಡ್ಡಾರ ಬರುತ್ತೆ, ಗೌರ್ಮೆಂಟ್ ಕೊಡುತ್ತೆ ದುಡ್ಡು
ಗ್ಲುಕೋಸ್ ಅವರು ಇದ್ದೇ ಇರಬೇಕು.
ಓಕೆ
ಬರುತ್ತೆ.
ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಅಂದ್ರೆ ಇನ್ನೇನು ಮಾಡ್ಕೆ?
ಹ್ಞೂ ಹ್ಞೂ ಹ್ಞೂ
ಎಮರ್ಜೆನ್ಸಿಗೆ ಗ್ಲುಕೋಸೇ ಕಟ್ಟು ಕೊಡೋದು
ಅಲ್ಲ, ಪ್ಯಾರಾಸಿಟಮಾಲ್ ಮಾತ್ರ ಇಲ್ಲ ಅಂತಾರೆ, ಗ್ಲೂಕೋಸ್ ಇಲ್ಲ ಅಂತಾರೆ, ಮೆಡಿಸಿನ್ ಸಪ್ಲೈ ಆಗ್ತಿಲ್ಲ ಅಂತಾರೆ. ಏನು ಮೆಡಿಸಿನ್ ಇದು ಮಾ ಮಾಫಿಯಾ ಮಾಡ್ಕೊಂಬಿಟ್ಟಾರೆ ಇಡೀ ಕರ್ನಾಟಕದಲ್ಲಿ ಅಂತ.
ಇಲ್ಲ ರಿಪೋರ್ಟ್ ಇಲ್ಲ ರಿಪೋರ್ಟ್ ಕೊಳ್ಳಿ, ಹಾಕಿ ರಿಪೋರ್ಟ್ ಕೊಳ್ಳಿ. ಇವರು
ಅಣ್ಣ
ಹಾಂ ಹಾಂ
ಪಬ್ಲಿಕ್ ಗೊತ್ತಾಯ್ತದಾಗ
ಒಂಚೂರು ಮುಂದಕ್ಕೆ ತಾತ, ಈ ಕಡೆ
ಅಲ್ಲ, ಯಾರು ಹೇಳೋರೇ ಕೇಳೋರು ಇಲ್ವಲ್ಲ, ಜನಪ್ರತಿನಿಧಿಗಳೇ ಕೇಳಲ್ಲ, ಯಾರು ಈ
ಏನಲ್ಲ
ಈ ಕಡೆ ಬನ್ನಿ ನೀವು.
ವಾರ್ಡಲ್ಲಿ ಯಾರು ಗೆದ್ದವ್ರೆ ಏನು?
ಏ ಯಾರನ್ನಾಗಿರಲಿ ಅದೇನು ನಮ್ಮ ನರಸೀಪುರ ತಾಲೂಕು ನಮ್ಮ ಮಂತ್ರಿ ಬೇರೆ, ಮಾದೇವಪ್ಪನವ್ರು ಈ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಮಂತ್ರಿ ನಿಗಾ ಬೇಡವ ಅವ್ನಿಗೆ.
ಓಕೆ. ಹ್ಞೂ ರೀ, ಅವ್ರು ಬೇಡ ರೀ, ಅವ್ರ ಫಾಲೋಅಪ್ಗಳು ಅವ್ರು ಯಾರಿದ್ದಾರೆ, ಅವರು ಜನಪ್ರತಿನಿಧಿಗಳು, ಅವ್ರ ಪಕ್ಷದಲ್ಲಿರುವಂಥ ಜನಪ್ರತಿನಿಧಿಗಳು ಬಂದು ಒಂದಿನ ಹಾಸ್ಪಿಟಲಲ್ಲಿ ಏನಿದೆ ಏನಿಲ್ಲ ಅಥವಾ ಏನು ಖಾಲಿಯಾಗಿದೆ ಯಾಕೆ ತರಿಸಿಲ್ಲ ಅಂತ ಕೇಳೋಕ್ಕೆ ಯಾರು ಕೇಳೋಗಲ್ವಾ?
ಈ ಇಲ್ಲಿ ಗಂಟು ಕೇಳಿಲ್ಲ ಯಾರು, ಇದು ತಪ್ಪು ಅಂತ ಮಾತು ಹೇಳ್ತಾರೆ. ನಾವು ಬಂದರೆ ಇಲ್ಲಿಗೆ ಇಲ್ಲಿ ಗಂಟು ಕೇಳಿಲ್ಲ.
ಎಸ್, ಇವತ್ತೇ ನೋಡ್ತಾ ಇದ್ರು ಇಡೀ ರಾಜ್ಯ ಸಮಸ್ಯೆ ಏನು ಅಂತಂದರೆ,
ನೀವು ಹೇಳಿ ಸರಿ, ಇಲ್ಲಿ ಗಂಟು ಕೇಳೇ ಇಲ್ಲ ಯಾರು. ಆ ಕಾಲೇಜ್ ಯಾರು ಕೇಳಿಲ್ಲ, ಅವ್ರು ಹೇಳಿಲ್ಲ, ಇವ್ರು ಕೇಳಿಲ್ಲ.
ಅಲ್ಲ ನಾವು ಮಾಧ್ಯಮದವ್ರು ಬಂದು ಕೇಳ್ತೀವಿ, ಅದನ್ನ ಕೇಳೋಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ಮತ್ತೆ ಏನು ಕೇಳ್ತಾರೆ ಇವರೆಲ್ಲ?
ಹಾಗೆ ಅದು ಏನಿದ್ದರೂ ಗೊತ್ತಿಲ್ಲ, ಅದು ಯಾವ ಥರ ಜನ. ಅದೇ ಎಲೆಕ್ಷನ್ ಬಂದಾಗ ಕಾಯ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ನೀವೇ ತಾನೇ ಎಲ್ಲ ಗೆಲ್ಸೋದು ಅವ್ರಿಗೆ.
ಐದು ವರ್ಷ ಐದು ವರ್ಷ ಇಲ್ಲಿ ಏನು ಮಾಡ್ತಾರೆ ಗೆಲ್ಸೋರು ಯಾರು ಆಗಿರಲಿ, ಐದು ವರ್ಷ ಆದಮೇಲೆ ಮತ್ತೆ ಬರ್ತಾರೆ ಕೈ ಮುಖ ಆಗ ಉಗಿತಾರೆ ಜನ, ಉಗಿಸ್ಕರಿ ಆಗಿ ಅಲ್ಲಿ ಗಂಟೆ ಜನ ಇಲ್ಲಿ ಇರ್ತಾರಲ್ಲಪ್ಪ ಅವರು.
ಹಾಂ ಹಾಂ ಎಸ್ ಹ್ಞೂ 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 ಓಕೆ.
ಹಾಂ, ಏನು ಇವ್ರು ಮಾಡಿ ಸ್ವಲ್ಪ
ಅಲ್ಲ, ಗ್ಲೂಕೋಸ್ ಇಲ್ಲ ಅಂತಂದರೆ ನಾಚಿಕೆ ಆದ ಕೇಸ್ ಅಲ್ವಾ ಇದು?
ಸಾ ಅದೇನು ನಮ್ಮ ತಾಲೂಕು ಹೆಡ್ ಹಾಸ್ಪಿಟಲ್ ರೆಕಾರ್ಡ್ ಬ್ರೇಕ್ ಇದು
ಹಾಂ ಅಲ್ವೇ? ಈಗ ಅವ್ರು ಏನು ಹೇಳಿದ್ರೆ ಅಂತ ಮಾಲ್ತೇಶ್ ಸರ್ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಎಂಟುನೂರು ಜನ ಬರಬೇಕು ಆಯಿತಾ, ಡೈಲಿ ಸಿಕ್ಕಾಪಟ್ಟೆ ಜನ ಬರ್ತಾವ್ರೆ, ಹೋಬ್ಳಿಯಿಂದ ಮೂವತ್ತಳ್ಳಿ ಇದೆ, ಐವತ್ತಳ್ಳಿ ಜನ ಬರ್ತಾವ್ರೆ ಅಂತ ಅವ್ರು ಹೇಳ್ತಾ ಇರೋದು. ಅದಕ್ಕೆ ಏನು ಮಾಹಿತಿ, ಅದಕ್ಕೆ ತನ್ನ ಏನು ತಗೊಂಡಿದ್ದಾರೆ ಅದೆಲ್ಲ ಬಂದು ಚೆಕ್ ಮಾಡಿ ಎಷ್ಟು ಎಷ್ಟು ಸ್ಟಾಕ್ ಕೊಡಬೇಕು, ಏನಾಯಿತು ಯಾರು ಕೇಳಲ್ವಲ್ಲ ಯಜಮಾನ್ರೆ?
ಹಾಗೆ ಇವ್ರು ರಿಪೋರ್ಟ್ ಹಾಕ್ಬೇಕು. ಪಬ್ಲಿಕ್ ಹೇಳಿದ್ರೆ ಪಬ್ಲಿಕ್ ಬಂದು ಗಲಾಟೆ ಮಾಡ್ತಾರೆ.
ಓಕೆ.
ಇವ್ರು ಹೇಳ್ಬೇಕಲ್ವ, ನಮಗೆ ಗೊತ್ತಾಗ್ತವೆಲ್ಲ. ಪಬ್ಲಿಕ್ ಹೇಳಿದ್ರೆ ಅವ್ರು ಗಲಾಟೆ ಮಾಡೋದು. ಬಂದರೆ ನೆತ್ತಕತ್ತೀವಿ ಮಾದೇವಪ್ಪನಿಗೆ, ಅದೇ ಬಂದಿದ್ದು ಹಾಸ್ಪಿಟ್ಲ್ ತೋರಿಸೋದು ಬಂದು ಬಂದು ನೋಡಿ ಬಂದು ಡಾಕ್ಟ್ರ್ ಹೇಳ್ತಾರೆ ಕೇಳಿ ಹೇಳಿದ್ರೆ ಹೇಳಿ ಗೊತ್ತಾಗ್ತಲ್ಲ, ಗೊತ್ತಾಗಲ್ಲ. ಇವ್ರು ಹೇಳೋದು ಅವ್ರಿಗೂ ಎರಡು ಬೆಲೆನೂ ಗೊತ್ತಾಗುತ್ತಲ್ಲ.
ಅಲ್ಲ, ಇವರು ಅಟ್ಲೀಸ್ಟ್ ಒಂದು ಗ್ಲೂಕೋಸ್ ವ್ಯವಸ್ಥೆ ಮಾಡ್ಸೋಕ್ಕಾಗಿಲ್ಲ ಅಂದರೆ ಇದು ಎಡ್ಡು ತಾಲ ತಾಲೂಕು ಹೆಡ್ ಕ್ವಾರ್ಟರ್ ಇದು ಆಯಿತಾ, ಇನ್ನೇನು ಮಾಡ್ತಾರೆ? ಒಂದು ಪ್ಯಾರಾಸಿಟಮಾಲ್ ಮಾತ್ರ ಇಲ್ಲ, ಗ್ಲೂಕೋಸ್ ಇಲ್ಲ, ಮೆಡಿಸಿನ್ ಏನು ಬರೋದು ಹೊರಗಡೆ ಬರೀತಾರೆ, ಆ ಅರ್ಥ ಏನು?
ಹೇಳ್ಬಾರ್ದು.
ಎಸ್, ತಾವೇನು ನೋಡ್ತಾ ಇದ್ದೀರೋ ಇದು ಬನ್ನೂರು ಸಮುದಾಯ ಆರೋಗ್ಯ ಕೇಂದ್ರ.
ದೇವನೂರು
ಸರ್ ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ದೇವನೂರು ಸರ್, ನಾವು ದೇವನೂರಿಂದ.
ದೇವನೂರಿಂದ ಬಂದಿದ್ದೀರಾ? ಕಾರಣ?
ಅವ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಸತೀಶ್ ಡಾಕ್ಟ್ರು.
ಸತೀಶ್ ಡಾಕ್ಟ್ರು, ಹಾಗಾಗಿ ಅಲ್ಲಿಂದ ತೋರ್ಸಕ್ಕೆ ಬಂದಿದ್ದೀರಾ?
ಅಲ್ಲಿ ತೋರಿಸ್ತಾರೆ
ಹಾಂ ಹಾಂ
ನಮ್ಗೆ ಆಗ್ಲಿಂದ ಫೇಮಸ್ ಅವರು.
ಹಾಂ ಹಾಂ ಅಲ್ಲಿಂದ ಬರ್ತೀರಾ ದೇವನೂರಿಂದ?
ಅಲ್ಲಿಂದ ಬರ್ತೀವಿ, ದೇವನೂರಿಂದ ಬರ್ತಾ ಇದೀವಿ.
ದೇವನೂರು.
ಹ್ಞೂ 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 ಹ್ಞೂ
ವಾರಕ್ಕೊಂದ್ ಎರಡು ಸಾರಿ ಬರ್ತಿರ್ತೀವಿ. ಪೇಷಂಟ್ ಎಲ್ಲ ಬರ್ತಾ ಇರ್ತಾರೆ.
ಹಾಂ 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 ಮತ್ತೆ ಏನು ಹೇಳ್ತೀರಾ ರವಿ ಸ ಸತೀಶ್ ಡಾಕ್ಟ್ರ್ ಬಗ್ಗೆ?
ತುಂಬ ಒಳ್ಳೆಯವರು. ಕಡಿಮೆ ಬಜೆಟ್ಲಿ ಎಷ್ಟು ಅನುಕೂಲತೆ ಬಡವ್ರಿಗೆ ಅಷ್ಟು ಅನುಕೂಲತೆ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಹಾಂ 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 ಹಾಂ
ತುಂಬ ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೊಂದ್ ಎರಡು ಮೂರು ಪೇಷಂಟ್ ಎಲ್ಲ ವಾಸಿ ಮಾಡ್ಕೊಟ್ಟಿದ್ದಾರೆ.
ಏನು ಮಾಡಿದ್ದೀರಾ?
ಕಾಲು ನೋವಾಗಿದ್ದೆಲ್ಲ ವಾಸಿ ಮಾಡಿದ್ದಾರೆ.
ಹಾಂ ಹಾಂ ಓಕೆ.
ದೊಡ್ಡಪ್ಪ ಅವ್ರಿಗೆ ಮಾಡಿದ್ದಾರೆ. ಈಗ ಇನ್ನೊಬ್ರು ಕಾಲು ನೋವಾದವ್ರೆ ಪೇಷಂಟ್, ಅವರು ತೋರಿಸ್ತಾ ಇದೀವಿ.
ಹಾಂ ಹಾಂ ಹಾಂ
ಎರಡು ವಾರದಿಂದ ಬರ್ತಾ ಇದೀವಿ.
ಓಕೆ.
ಪೆಟ್ಟು ತೆಗಿಬೇಕು ಅಂದರೂ ಉಳಿಸ್ಕೊಡ್ತಾರೆ.
ಹೌದಾ? ಹಾಂ ಹಾಂ
ತುಂಬ ಟ್ರೀಟ್ಮೆಂಟ್ ಚೆನ್ನಾಗಿ.
ಹಾಗಾಗಿ ಎಷ್ಟು ವರ್ಷದಿಂದ ಪರಿಚಯ ನಿಮಗೆ ಸತೀಶ್ ಡಾಕ್ಟ್ರು?
ಸುಮಾರು ಇವರು ಒಂದು ಇಪ್ಪತ್ತು ವರ್ಷದಿಂದ
ನಮ್ಮೂರಲ್ಲಿ ಹದಿನಾರು ವರ್ಷ ಇದ್ರು ಸರ್ ದೇವನೂರಲ್ಲಿ.
ಇಪ್ಪತ್ತು ವರ್ಷ ಹೌದು.
ದೇವನೂರಲ್ಲಿ? ಹಾಂ ಹಾಂ
ಹದಿನಾರು ವರ್ಷ ಸರ್ವಿಸ್ ಆಗಿದೆ.
ಅವ್ರ ತಮ್ಮನೂ ಡಾಕ್ಟ್ರು.
ಹಾಂ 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 ಹಾಂ
ಈಗ ಅವ್ರ ತಮ್ಮ ನಮ್ಮೂರಿಗೆ ಬಂದರು, ಇವರು ಇಲ್ಲಿಗೆ ಬಂದರು.
ಓಕೆ. ಹಾಗಾಗಿ ಸತೀಶ್ ಡಾಕ್ಟ್ರು ಬನ್ನೂರಿಗೆ ನೋಡೋಕೆ ಬಂದಿದ್ದೀರಾ.
ಬಂದವ್ರಿಗೆ ನೋಡಿ.
ತಮ್ಮ ಪರಿಚಯ?
ದೇವನೂರು ನಾಗೇಂದ್ರ ಸ್ವಾಮಿ,
ಓಕೆ. ನಿಮ್ಮದು ರೈತ ಸಂಘ ಬಣ ಯಾವುದು?
ಕುರುಬೂರು ಶಾಂತಕುಮಾರ್
ಶಾಂತಕುಮಾರ್ ಅವ್ರದ್ದು. ಓಕೆ, ಒಳ್ಳೇದಾಗಲಿ ಅವ್ರಿಗೂ. ಇವತ್ತು ಇದನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ನಾವು ಮತ್ತು ಸಾರ್ವಜನಿಕರು ಎಲ್ಲ ಸೇರಿಕೊಂಡು ಅವ್ರನ್ನ ಉಳಿಸ್ಕೊಳ್ಳೋಂಥ ಒಳ್ಳೆ ಕೆಲಸ ಮಾಡಿದ್ದೀವಿ. ಹಾಗಾಗಿ ಒಳ್ಳೆ ಡಾಕ್ಟ್ರುಗಳು ಇರಬೇಕು ನಮಗೆ.
ಇರ್ಬೇಕು sir.
Thank you.